ನಮಸ್ತೆ ಬಂಧುಗಳೇ, ಬಹಳ ದಿನದ ನಿರೀಕ್ಷೆ. ಸೊ ಇಂದು ನಾನು ಸುತ್ತೂರಿಗೆ ಆಗಮಿಸಿದ್ದೀನಿ. ಸುತ್ತೂರಿನಲ್ಲಿ ಮಲೆ ಮಹದೇಶ್ವರರು ರಾಗಿ ಬೀಸಿದಂತಹ ಕಲ್ಲಿನ ಒಂದು ಇತಿಹಾಸವನ್ನು ಈಗಾಗಲೇ ಭಕ್ತಿಗೀತೆಗಳಲ್ಲಿ, ಕಥೆಗಳಲ್ಲಿ ನಾವು ಕೇಳಿರ್ತೀವಿ, ಆದರೆ ನೋಡಿರಲ್ಲ. ಮಹದೇಶ್ವರರು ಸುತ್ತೂರಿನಲ್ಲಿ ರಾಗಿ ಬೀಸಿದ ಮಠದ ದರ್ಶನವನ್ನ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ, ಕೊನೆ ತನಕ ನೋಡಿ ವಿಡಿಯೋ. ನೋಡಿ, ಶಿವರಾತ್ರೀಶ್ವರರ ಗದ್ದಿಗೆಯ ದರ್ಶನದೊಂದಿಗೆ ಸೊ ಇಲ್ಲಿ ಎದುರು ಭಾಗದಲ್ಲಿ ಹೊಳೆ ಇದೆ ನೋಡ್ರಿ. ಎಷ್ಟು ಅದ್ಭುತ ನೋಡಿ, ಇಲ್ಲಿ ಹೊಳೆ ಇದೆ. ಸೊ ಕಾವೇರಿ ಹೊಳೆ ಏನೋ ಕಾಣಿ, ಇದು ಕಾವೇರಿ ತಾನೆ? ಇಲ್ಲ, ಕಬಿನಿ, ಕಬಿನಿ. ಅಬ್ಬಾ ನೋಡಿ, ನಂಜನಗೂಡಿಂದ ಆಗಮಿಸಿರ್ತಕ್ಕಂಥ ಹೊಳೆ ಕಬಿನಿ ಹೊಳೆ. ಸೊ ಇಲ್ಲಿ ಶಿವರಾತ್ರಿ ದೇಶಿಕೇಂದ್ರಿಯ ಶಿವರಾತ್ರೀಶ್ವರರ ಗದ್ದಿಗೆಯ ದರ್ಶನ ಸಿಗುತ್ತೆ ಬಂಧುಗಳೇ. ಸೊ ಮತ್ತೆ ಬಸ್ ನಿಲ್ದಾಣಕ್ಕೆ ಆಗಮಿಸಿದ್ದೀವಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಇಲ್ಲೆಲ್ಲೇ ಮಠ ಇದೆ ಅಂತ ಕೇಳ್ತೀನಿ ಬಂಧುಗಳೇ. ಸುತ್ತೂರು ಮಠದ ದರ್ಶನ ಪಡೆಯಿರಿ. ಸೊ ಇಲ್ಲಿ ದೊಡ್ಡಮ್ಮ ತಾಯಿಯವರ ದೇವಸ್ಥಾನ ಇದೆ, ಶ್ರೀ ಕ್ಷೇತ್ರ ಸುತ್ತೂರು. ಇಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಇಲ್ಲಿ ವಾಲ್ಮೀಕಿ ಬೀದಿ ಇದೆ. ಏನಿದು ಶ್ರೀ ಕ್ಷೇತ್ರ ಸುತ್ತೂರು ಅಂತ ಹಾಕಿದ್ದಾರೆ. ಮತ್ತೆ ಇಲ್ಲಿ ಏನು ಅಂಕ ಸ್ಥಾಪನೆ 13/8/2017 ಅಂತ ಹಾಕಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅವರ ಯುವಕ ಸಂಘ. ಸೊ ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ, ಕೇಳಿ ನೋಡ್ತೀವಿ. ಸೊ ಬಂಧುಗಳೇ, ಮಠಕ್ಕೆ ಹೋಗ್ತಕ್ಕಂಥ ರಸ್ತೆ ನೋಡಿದಂತೆ. ಸೊ ಕೆಳಗಡೆ ಹೋಗ್ತಾ ಇದೀವಿ. ಓ, ಇಲ್ಲಿ ಏನೇನೋ ಹಾಕಿದ್ದಾರೆ ಗುರು. ಬಸವೇಶ್ವರರ ದರ್ಶನ ಪಡೆಯಿರಿ. ಮಠಕ್ಕೆ ಹೋಗ್ತಕ್ಕಂಥ ರಸ್ತೆ ಇದು. ಮಹದೇಶ್ವರರು ರಾಗಿ ಬೀಸಿದಂತಹ ಮಠ ಸುತ್ತೂರು ಮಠ. ಇದೇನು ಶ್ರೀಮತಿ ಪಾರ್ವತಮ್ಮ ಮತ್ತು ಡಾಕ್ಟರ್ ಶ್ರೀ ಸಾಮನೂರು ಶಿವಶಂಕರಪ್ಪ ಅತಿಥಿ ಗೃಹ ಅಂತ ಹಾಕಿದ್ದಾರೆ. ಸೊ ಮಠ ನೋಡಿ, ಇಲ್ಲಿದೆ ನೋಡಿ ಮಠ. ಅಬ್ಬಾ, ಕೈಲಾಸ ಕೈಲಾಸ. ಇಲ್ಲ, ಹಾ ಹಾ. ಮಲೆ ಮಹದೇಶ್ವರರು ರಾಗಿ ಬೀಸಿದಂತಹ ಸುತ್ತೂರು ಮಠಕ್ಕೆ ಇಂದು ಆಗಮಿಸಿದ್ದೀವಿ. ದಯಮಾಡಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸುತ್ತೂರು ಮಠ. ಸೊ ನಾನು ಸಾವಿರಾರು ಬಾರಿ, ದಯವಿಟ್ಟು ಕ್ಷಮೆ ಇರಲಿ, ನೂರಾರು ಬಾರಿ ನಂಜನಗೂಡಿಗೆ ಭೇಟಿಯನ್ನು ನೀಡಿದರೂ ಸಹ ನಾನು ಈ ಕ್ಷೇತ್ರಕ್ಕೆ ಆಗಮಿಸಲು ಸ್ವಲ್ಪ ವಿಫಲವಾಗಿದ್ದೆ. ಏನು ಇವತ್ತು ನಮಗೆ ಆ ಒಂದು ಯೋಗ ಕೂಡ ಬಂದಿದೆ. ಆ ಸುತ್ತೂರು ಮಠ ಮಲೆ ಮಹದೇಶ್ವರರು ರಾಗಿ ಕಲ್ಲು ಬೀಸಿದಂತಹ ಈ ಒಂದು ಕ್ಷೇತ್ರದ ದರ್ಶನವನ್ನು ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಶಿವರಾತ್ರೀಶ್ವರರ ದರ್ಶನವನ್ನು ಈಗಾಗಲೇ ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿದ್ದೀವಿ. ಬಹಳ ದಿನದ ನಿರೀಕ್ಷೆ ಸುತ್ತೂರು ಮಠದ ದರ್ಶನವನ್ನು ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಸಮರ್ಪಣೆ ಮಾಡಬೇಕು ಅಂದ್ಕೊಂಡಿದೆ ಬಂಧುಗಳೇ. ಸೊ ಇಂದು ಸುತ್ತೂರಿನಲ್ಲಿರ್ತಕ್ಕಂಥ ಮಲೆ ಮಹದೇಶ್ವರರ ಗದ್ದಿಗೆಯ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ. ಮಹದೇಶ್ವರರ ಗದ್ದಿಗೆ ತಾನೇ ಇದು?
ಹೌದು.
ಅಪ್ಪ ಸ್ವಾಮಿ ಮಾದಪ್ಪ, ಅಪ್ಪ ಬಂದು ಪರಮಗುರುವೇ ತಂದೆ. ಇದಾ?
ಇದೆ ಮಲೆ ಮಹದೇಶ್ವರ ಸ್ವಾಮಿಯವರು ರಾಗಿ ಬೀಸಿದಂಥ ಕಲ್ಲು.
ಪಪ್ಪ ಬಂಧುಗಳೇ, ತಾವಿಲ್ಲಿ ಕಣ್ ತುಂಬ್ಕೊಳ್ರಪ್ಪ. ನೋಡಿ, ಮಹದೇಶ್ವರರು ರಾಗಿ ಬೀಸಿದಂತಹ ಕಲ್ಲು ಇದಾಗಿರ್ತದೆ ಬಂಧುಗಳೇ. ಸೊ ಮಹದೇಶ್ವರರು ರಾಗಿ ಬೀಸಿದ ಕಲ್ಲಿನ ದರ್ಶನ ಕಣ್ತುಂಬ್ಕೊಳ್ಳಿ. ಒಳಕಲ್ಲು ಎಷ್ಟು ಅದ್ಭುತ, ರಾಗಿ ಕಲ್ಲು ಎಷ್ಟು ಅದ್ಭುತವಾಗಿದೆ.
ರಾಗಿ ಕಲ್ಲು.
ಆ ಭಗವಂತ ಮಲೆ ಮಹದೇಶ್ವರರು ನಮ್ಮ ನಡುಮಲೆಯಲ್ಲಿ ನೆಲೆಸಿ ಈ ಒಂದು ಸುತ್ತೂರಿನಲ್ಲಿ ನೋಡಿ ಇಲ್ಲೆಲ್ಲ ಪವಾಡವನ್ನು ಮೆರೆದು, ಸೊ ಅವರು ಏನು ಈ ಕ್ಷೇತ್ರದಲ್ಲಿ ರಾಗಿಯನ್ನು ಬೀಸಿದಂತಹ ಒಂದು ಚಿತ್ರಣದ ವಿಡಿಯೋ ವೀಕ್ಷಣೆಯನ್ನು ಪಡೆಯಬಹುದು. ಪಾಪ ನೋಡಿ, ಈ ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿನ ಪುಣ್ಯಕ್ಷೇತ್ರದ ಮಹಿಮೆಯನ್ನು ತಾವೂ ಸಹ ವೀಕ್ಷಣೆ ಮಾಡಿ ಈ ಕ್ಷೇತ್ರದ ಒಂದು ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಈ ವಿಡಿಯೋ ಮೂಲಕ ಭಕ್ತಾದಿಗಳಿಗೆ ಈ ವಿಡಿಯೋ ಮೂಲಕ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಮಲೆ ಮಹದೇಶ್ವರರ ರಾಗಿ ಕಲ್ಲಿನ ದರ್ಶನ ಇದಾಗಿರ್ತದೆ ಬಂಧುಗಳೇ. ಮಹದೇಶ್ವರರು ರಾಗಿ ಬೀಸಿದ ಕಲ್ಲಿನ ದರ್ಶನ ಬಹಳ ಸ್ಪಷ್ಟವಾಗಿ ಅದ್ಭುತವಾಗಿ ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿರ್ತೀನಿ. ಸೊ ನಮ್ಮ ಚಾನಲ್ನ ಚಂದಾದಾರರಿಗೆ ಇದು ಬಹಳ ಅತ್ಯವಶ್ಯಕ. ಆದ್ದರಿಂದ ಈ ವಿಡಿಯೋ ಮೂಲಕ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಈ ವಿಡಿಯೋ ಮೂಲಕ ಮಲೆ ಮಹದೇಶ್ವರ ರಾಗಿ ಬೀಸಿದ ಕಲ್ಲಿನ ದರ್ಶನದ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಮಹದೇಶ್ವರರ ಹುಲಿಯ ಮೇಲೆ ಕೂತಿರುವ ಆಕಾರದ ಪ್ರತಿಮೆಯ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ.
ಸಖತ್ತಾಗಿದ್ದಾವೆ.
ಹಾಂ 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 ಹಾಂ. ಗುರುಗಳೇ, ಸುಮಾರಾಗಿ ಆಯಿತು ಗುರುಗಳೇ, ಚೆನ್ನಾಗಿ ಆಯಿತು ಮಳೆ. ಬಂಧುಗಳೇ, ಮಲೆ ಮಹದೇಶ್ವರರ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ. ಮಹದೇಶ್ವರರ ಲಿಂಗುವಿನ ದರ್ಶನವನ್ನು ಕಣ್ತುಂಬ್ಕೊಳ್ಳಿ. ಹಾಗೆ ನಮಗೆ ಸುತ್ತೂರು ಅಂತಕ್ಕಂಥ ಈ ಒಂದು ಕ್ಷೇತ್ರ ರಾಗಿ ಬೀಸಿದ ಕಲ್ಲಿಗೆ ಹೆಸರುವಾಸಿ ಅಂತಕ್ಕಂಥದ್ದನ್ನ ನಾವು ಕತೆಗಳಲ್ಲಿ ಕೇಳಿರ್ತೀವಿ, ನೋಡಿರ್ತೀವಿ. ಬಂಧುಗಳೇ, ಇಂದು ಮಲೆ ಮಹದೇಶ್ವರರು ಸುತ್ತೂರಿನಲ್ಲಿ ರಾಗಿ ಬೀಸಿದ ಕಲ್ಲಿನ ದರ್ಶನವನ್ನು ಎಲ್ಲ ಭಕ್ತಾದಿಗಳಿಗೂ. ಸೊ ಬಂಧುಗಳೇ, ಮಹದೇಶ್ವರ ರಾಗಿ ಬೀಸಿದ ಕಲ್ಲಿನ ದರ್ಶನವನ್ನು ಸಮರ್ಪಣೆ ಮಾಡಿದ್ದೀನಿ. ಸೊ ನನ್ನ ಮುಂದಿನ ವಿಡಿಯೋ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ದಯವಿಟ್ಟು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ವಿಡಿಯೋಗಾಗಿ ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಎಷ್ಟು ಅದ್ಭುತವಾದ ಒಂದು ಪ್ರಗತಿ, ಎಷ್ಟು ಚೆನ್ನಾಗಿ ಇಲ್ಲಿನ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ ಅಂದರೆ ನಿಜಕ್ಕೂ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರಿಯ ಬುದ್ಧಿಯವರಿಗೆ ನಮನಗಳನ್ನು ಸಲ್ಲಿಸಬೇಕು. ಅವರ ಒಂದು ಕೃಪಾಶೀರ್ವಾದ ಎಲ್ಲ ಭಕ್ತಾದಿಗಳಿಗೂ ದೊರೆಯಲಿ. ಸೊ ಇಲ್ಲಿ ಆ ಪ್ರಸಾದ ಸೇವನೆಯನ್ನು ಮಾಡಬಹುದು, ಪ್ರಸಾದ ವಿತರಣೆಯನ್ನು ಮಾಡಲಾಗ್ತಾ ಇದೆ ಬಂಧುಗಳೇ. ಇದು ಸೋಮೇಶ್ವರ ಸ್ವಾಮಿ ದೇವಸ್ಥಾನ, ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅದು. ಸೊ ಇದು ಪ್ರಸಾದ ವಿತರಣಾ ಕೇಂದ್ರ, ಅಂದರೆ ದಾಸೋಹ ಬಂಧುಗಳೇ. ಸೊ ಪ್ರಸಾದ ಸೇವನೆಯನ್ನು ಮಾಡಿ ಈ ಕ್ಷೇತ್ರದ ಇನ್ನೊಂದಷ್ಟು ಮಾಹಿತಿಯನ್ನು ನೀಡ್ತೀನಿ.